ಅದರಿಂದ ಹಣನೂ ಬರ್ತದೆ. ಅದು ಎಷ್ಟು ತೆಗಿತೀವಿ, ಆ ಖರ್ಚಿನಲ್ಲಿ ಅದು ಮಾರಾಟ ಮಾಡಿದ್ರೆ ಆಗ್ತದೆ ಅಂತ ಹೇಳಿದ್ರೆ ಸರ್ಕಾರಗಳು ಮುಕ್ತವಾಗಿ ಅದನ್ನು ಉಪಯೋಗ ಮಾಡಬಹುದು. ಮನ್ರೇಗಾ ಮುಖಾಂತರ ಲ್ಯಾಂಟಾನ ನಾವೇನು ತೆಗಿತಾ ಇದ್ದೀವಿ, ಲ್ಯಾಂಟಾನ ನಿರ್ಮೂಲನೆ ಮಾಡಿ ಆ ಅರಣ್ಯವನ್ನು ಸುಸ್ಥಿರವಾಗಿ ಇಕ್ಬೇಕು ಅನ್ನೋಂಥದ್ದು. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಏನಿದೆ, ಇವತ್ತು ಅರಣ್ಯದ ಏನು ಪರಿಸರ ಇದೆ, ಪ್ರಕೃತಿ ಇದೆ, ಅದರ ಸಂರಕ್ಷಣೆ ಮಾಡಬೇಕು, ವನ್ಯಜೀವಿಗಳ ಸಂರಕ್ಷಣೆ ಮಾಡಬೇಕು. ಅದರ ಜೊತೆಯಲ್ಲಿ ಎಲ್ಲಕ್ಕಿಂತ ಮಹತ್ವದಾದಂಥದ್ದು ಅಂತ ಹೇಳಿದ್ರೆ ಇವತ್ತು ಮನುಷ್ಯನ ಪ್ರಾಣ ಹಾನಿ ಆಗದ ರೀತಿಯಲ್ಲಿ, ಇವನ್ human life is very precious. ಯಾವುದೇ ಪರಿಸ್ಥಿತಿಯಲ್ಲಿ ಆ ಒಂದು ರೂಢಿಗಳನ್ನು ನಮ್ಮ ಕೇರಳದಲ್ಲಿ ಉತ್ತಮವಾಗಿತ್ತು ಅಂದ್ರೆ ಅದು ನಾವು ಅಳವಡಿಸ್ಕೊಳ್ಬೇಕು. ನಮ್ದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಕೇರಳ ತಮಿಳುನಾಡುದವರು ಅಳವಡಿಸ್ಕೊಳ್ಬೇಕು. ಆ ರೀತಿಯಲ್ಲಿ ಇವತ್ತು ಈ ಒಂದು ಸಮನ್ವಯ ಸಮಿತಿ ಮಾಡೋದ್ರಿಂದ ಇವತ್ತು ಬಹಳ ಅದರಿಂದ ಅನುಕೂಲ ಆಗ್ತದೆ. ಇವತ್ತು ನಮ್ಮ ಅಧಿಕಾರಿಗಳು, ಕೇರಳ ಅಧಿಕಾರಿಗಳು ಮತ್ತೆ ಇವತ್ತೇನು ತಮಿಳುನಾಡು ಅಧಿಕಾರಿಗಳು ಸೇರಿಕೊಂಡು ಒಂದು ಚಾರ್ಟರ್ ಮಾಡಿದ್ದಾರೆ. ಆ ಚಾರ್ಟರ್ ಅಲ್ಲಿ ಯಾರ್ದಾರ್ದು ಏನು ಜವಾಬ್ದಾರಿ ಇದೆ, ಏನು ಅವರ ಕರ್ತವ್ಯಗಳಿದ್ದಾವೆ, ಯಾವ ಸಂದರ್ಭದಲ್ಲಿ ಏನೇನು ಕ್ರಮಗಳು ನಾವು ತೆಗೆದುಕೊಳ್ಬೇಕು, ಯಾವ ಕೇಸ್ ರಿವ್ಯೂ ಮಾಡಬೇಕು, ನಿರಂತರವಾಗಿ ಒಬ್ಬರ ಸಂಪರ್ಕದಲ್ಲಿ ಒಬ್ಬರು ಇರುವಂತದ್ದು, ಮಾಹಿತಿ ಕಲೆ ಹಾಕುವಂಥದ್ದು, ಕಮಾಂಡ್ ಸೆಂಟರ್ ಮಾಡುವಂಥದ್ದು, ಇವೆಲ್ಲದೂ ಈ ಚಾರ್ಟರ್ ನಲ್ಲಿದೆ. ಚಾರ್ಟರ್ ಒಂದು ಕಾಪಿಗೆ ನಾನು ಸಹಿ ಮಾಡಿದ್ದೇನೆ, ಮಾನ್ಯ ಕೆಲ ಮಂತ್ರಿಗಳು ಸಹಿ ಮಾಡಿದ್ದಾರೆ. ಅದನ್ನು ಈಗ ನಿಮಗೆ ಬಿಡುಗಡೆ ಮಾಡಿದ್ದೇವೆ. ಇವತ್ತು ಅದರ ಜೊತೆಯಲ್ಲಿ ಏನ್ ಇನ್ವೇಸಿವ್ ಸ್ಪೆಸಿಸ್ ಅಂತೀವಿ, ವೀಡ್ಸ್ ಅಂತೀವಿ, ಕಳೆ ಇದೆಯಲ್ಲ, ಈ ಕಳೆ ಬೇರೆ ಕಡೆಯಿಂದ ಇವತ್ತಿಂದ ಲ್ಯಾಂಟಾನ ಕಳೆ ಇದೆ, ವಿದೇಶದಿಂದ ಬಂದಿದೆ ಅಂತ ಹೇಳ್ತಾರೆ. ಇವತ್ತು ಅನಿಮಲ್ಸ್, ಪ್ರಾಣಿಗಳ ಸಂಖ್ಯೆಯನ್ನು ಆಗ್ತಾ ಇದೆ.
ನಿಮ್ಮ ನಂಬರ್ ಹೇಳಿ sir.
ನಾವು ನಗರೀಕರಣದಿಂದ ಅರಣ್ಯದ ಕಡೆ ಹೋಗ್ತಾ ಇದ್ದೇವೆ.
Nine seven four three six eight one seven six three six three Shivakumar.
ಇವೆಲ್ಲ ಒಂದು ಸಮಸ್ಯೆಗಳಿಂದ ಮಾನವ ಪ್ರಾಣಿ ಸಂಘರ್ಷ ಜಾಸ್ತಿ ಆಗಿ ಮಾನವ ಹಾನಿ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
Shivakumar ಯಾವುದು? ಅಮೋಕ್ ಟಿವಿ.
ಇವತ್ತು ನಮ್ಮೆಲ್ಲರ ಜವಾಬ್ದಾರಿ ಅರಣ್ಯ ಸಂರಕ್ಷಣೆ ಆಗ್ಬೇಕು, ವನ್ಯಜೀವಿ ಸಂರಕ್ಷಣೆ ಆಗ್ಬೇಕು, ಮತ್ತೆ ಮಾನವ ಜೀವ.
WhatsApp message. Yes yes ನಿಮ್ಗೆ ನಂಬರ್ ಇಲ್ಲ, ನಾವು ಫೋನ್ ಮಾಡ್ತೀನಿ.
ಆ ರೀತಿಯಲ್ಲಿ ಇವತ್ತು ಸರ್ಕಾರಗಳು ಕ್ರಮ ಕೈಗೊಳ್ಬೇಕಾಗ್ತದೆ. ಅದೆಲ್ಲವೂ ನಮ್ಮ ಆದ್ಯ ಜವಾಬ್ದಾರಿ, ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ಈ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತೇಳು ಜನ ಇವತ್ತು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಮೃತಪಟ್ಟಿದ್ದಾರೆ, ಸುಮಾರು ಜನ ಗಾಯಗೊಂಡಿದ್ದಾರೆ, ಸುಮಾರು ರೈತರ ಬೆಳೆ ನಷ್ಟ ಆಗಿದೆ. ಇವತ್ತು ಬಹಳಷ್ಟು ಆ ಸಮಸ್ಯೆಗಳು ನಡೀತಾ ಇದೆ. ಅದೇ ರೀತಿಯಲ್ಲಿ ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಮಾನವ ಪ್ರಾಣಿ ಸಂಘರ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿ ಪರಿಣಮಿಸಿದೆ. ಇದನ್ನು ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಈ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಈ ಚರ್ಚೆಯಲ್ಲಿ ಸಮನ್ವಯ ಸಾಧನೆ ಮಾಡಬೇಕು, ಆಧುನಿಕ ತಂತ್ರಜ್ಞಾನದ ಬಳಕೆ ಮಾಡಿಕೊಳ್ಳಬೇಕು. ಇವತ್ತೇನು ನಮ್ಗೆ ಎಲ್ಲಾ ರೀತಿಯಲ್ಲಿ ಆಟಗಳಿಗೆ ಯಾವುದೇ ಗಡಿ ಇರೋದಿಲ್ಲ. ಇವತ್ತು ಮೊದಲಿನಿಂದಲೂ ಗಡಿ ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ, ಭಾಷಾವಾರು ಪ್ರಾಂತ ರಚನೆ ಆಗಿದ್ದ ಮೇಲೆ.
ಇವತ್ತು ಅನಾದಿ ಕಾಲದಿಂದಲೂ ಇವತ್ತು ಪ್ರಾಣಿಗಳು ಅವ್ರದ್ದೇನು ಕಾರಿಡಾರ್ ಇದೆ, ಅದು ಆನೆ ಕಾರಿಡಾರ್ ಇರ್ಬೋದು, ಇವತ್ತು ನಮ್ಮ ಹುಲಿದಿರ್ಬೋದು, ಈ ರೀತಿಯಲ್ಲಿ ಅವ- ಅವರಿಗೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಮುಕ್ತವಾದಂತ ಅವಕಾಶ ಅವಕ್ಕೆ ಓಡಾಡ್ಲಿಕ್ಕೆ ಇರಬೇಕು. ಇವತ್ತು ಅದನ್ನು ತಡೆ ಹಿಡಿದು ನಾವು ಅಭಿವೃದ್ಧಿ ಹೆಸರಿನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಮಾಡ್ತೀವಿ, ರಸ್ತೆ ಮಾಡ್ತೀವಿ, ಇವತ್ತು ಡ್ಯಾಮ್ಗಳು ಮಾಡ್ತೀವಿ. ನಾವೇನು ನಮ್ಗೆ ಮಾಹಿತಿ ಇದೆ, ಮಾಹಿತಿ ವಿನಿಮಯ ಮಾಡಿಕೊಳ್ಳುವಂಥದ್ದು, ಪರಸ್ಪರ ಒಂದು ಸಹಕಾರ ಯಾವ ರೀತಿಯಲ್ಲಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮಲ್ಲಿ ವೆಟರ್ನರಿಯನ್ಸ್ ಇದ್ದಾರೆ. ನಮ್ಮ ವೆಟರ್ನರಿಯನ್ಸ್ ಅವರಿಗೆ ಬೇಕಾದಾಗ ಅವರಿಗೆ ನಾವು ಕೊಡುವಂಥದ್ದು, ಸಮಸ್ಯೆ ಬಂದಾಗ, ಕಾನ್ಫ್ಲಿಕ್ಟ್ ಆಗಿದ್ದಾಗ ಅವ್ರ ಕಡೆಯಿಂದ ಅವ್ರ ಹತ್ರ ಏನ್ ರಿಸೋರ್ಸಸ್ ಇದೆ, ಕಿಲೋಮೀಟರ್ ಮಾಡಿದ್ದೆ. ನಾನು ಸಚಿವರಾದ ಮೇಲೆ ಈ ಹತ್ತು ತಿಂಗಳ ಅವಧಿಯಲ್ಲಿ ನೂರ ಇಪ್ಪತ್ತು ಕಿಲೋಮೀಟರ್, ನೂರ ಇಪ್ಪತ್ತು ಕಿಲೋಮೀಟರ್ ಅಂದ್ರೆ ಸುಮಾರು ಒಂದು ನೂರ ಎಂಬತ್ತು ಕೋಟಿ. ನಮಗೆ ಆಯವ್ಯಯದಲ್ಲಿ ಬರೀ ನೂರು ಕೋಟಿ ಇತ್ತು. ಆ ನೂರು ಕೋಟಿ ಇದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾನಗಿ ತೆಗೆದುಕೊಂಡು ನೂರ ಎಂಬತ್ತು ಕೋಟಿಗೆ ನಾವು ನೂರ ಇಪ್ಪತ್ತು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ಗೆ ಅನುಮೋದನೆ ಕೊಟ್ಟಿದ್ದೇವೆ. ಆ ಅನುಮೋದನೆ ಕೊಟ್ಟ ನಂತರ ಟೆಂಡರ್ ಆಗಿದೆ, ಬಹಳ ಕಡೆ ಕಾಮಗಾರಿ ಪ್ರಾರಂಭ ಆಗಿದೆ, ಇನ್ನೂ ಕೆಲವು ಕಡೆ ಪ್ರಾರಂಭ ಆಗ್ಬೇಕಾಗಿದೆ. ಅದನ್ನು ತ್ವರಿತಗತಿಯಲ್ಲಿ, ಕಾಲಮಿತಿಯಲ್ಲಿ ಅದು ಮಾಡಬೇಕು ಅನ್ನುವಂಥ ಸೂಚನೆ ನಾವು ಕೊಟ್ಟಿದ್ದೇವೆ. ಮತ್ತೆ ಅದನ್ನು ಕಾರ್ಯಗತ ಮಾಡಿ ಇನ್ನೂ ಸುಮಾರು ಎರಡ್ನೂರಿಂದ ಮುನ್ನೂರು ಕಿಲೋಮೀಟರ್ ಮಾಡಬೇಕಾಗ್ತದೆ ಅನ್ನುವಂಥ ಪ್ರಸ್ತಾವನೆ ಸರ್ಕಾರಕ್ಕೆ ಅವರು ಕೊಟ್ಟಿದ್ದಾರೆ. ಈ ವರ್ಷ ಆಯವ್ಯಯದಲ್ಲಿ ಬರೀ ಅರವತ್ತು ಕೋಟಿ ಇದೆ ಅಂತ ಹೇಳಿ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಇನ್ನೂ ನೂರು ಕೋಟಿ, ಎರಡ್ನೂರು ಕೋಟಿ ಹತ್ತರೂ ಪರವಾಗಿಲ್ಲ, ನಮ್ಮದೇ ಆದಂತಹ ಸಂಪನ್ಮೂಲ ನಾವೇನಾದ್ರೂ ಇವತ್ತು ಮಾಡಿಕೊಳ್ಬೇಕಂದ್ರೂ ಪರವಾಗಿಲ್ಲ, ನಾವು ಅದಕ್ಕೆ ಎಲ್ಲಕ್ಕಿಂತ ಹೆಚ್ಚಿನ ಆದ್ಯತೆ ಕೊಡ್ತೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ರೈಲ್ವೆ ಬ್ಯಾರಿಕೇಡ್ ಮಾಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ತಮ್ಮ ಮುಖಾಂತರ ನಾನು ಎಲ್ಲ ಅರಣ್ಯದ ಅಂಚಿನಲ್ಲಿರುವಂತಹ ಜನರಿಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಕೆಲವೊಂದು ತಿದ್ದುಪಡಿ ಬರಬೇಕು ಅಂತ ಹೇಳಿ ನಾವೆಲ್ಲಾ ರಾಜ್ಯಗಳು ಕೂಡಿಕೊಂಡು ಕೇಂದ್ರದ ಮೇಲೆ ಒತ್ತಡ ತಂದು ಕೇಂದ್ರಕ್ಕೆ ಒಂದು ಪ್ರಸ್ತಾವನೆಯನ್ನು ಕೊಟ್ಟು ಅದಕ್ಕೆ ಹಣಕಾಸನ್ನು ಅವರು ಒದಗಿಸಬೇಕು, ಮತ್ತೆ ಇವೆಲ್ಲ ಕಾಯ್ದೆಗಳಲ್ಲಿ ತಿದ್ದುಪಡಿ ತರಬೇಕು ಅನ್ನುವಂತ ಒಂದು ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಹೀಗಾಗಿ ಬಹಳ ಯಶಸ್ವಿಯಾಗಿ ಈ ಒಂದು ಅಂತಾರಾಜ್ಯ ಸಮನ್ವಯ ಸಮಿತಿಯ ಸಭೆ ಜರುಗಿದೆ. ಈ ಸಭೆ ಆಯೋಜನೆ ಮಾಡಿದಂತ ನಮ್ಮ ಇಲಾಖೆಯ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇರ್ಬೋದು, ನಮ್ಮ ಹಾಫ್ ಮತ್ತೆ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್, ಪ್ರಧಾನ ಕಾರ್ಯದರ್ಶಿಗಳು, ಸ್ಥಳೀಯ ಅಧಿಕಾರಿಗಳು ಮತ್ತು ಕೇರಳ ಮಂತ್ರಿಗಳು ಸೇರಿಕೊಂಡು ಅವರೆಲ್ಲ ಹಿರಿಯ ಅಧಿಕಾರಿಗಳಿಗೆ ನನ್ನ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.